ಸ್ನೇಹಿತರೆ ನಮಸ್ಕಾರ. ನಾನೀಗ ವಿಶ್ವವಿಖ್ಯಾತ ಐತಿಹಾಸಿಕ ತಾಣ ಪಟ್ಟದಕಲ್ಲಿನ ಸಮೀಪದ ಮತ್ತೊಂದು ಆಧ್ಯಾತ್ಮಿಕ ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು, ಐತಿಹಾಸಿಕವಾಗಿ ಬಹಳ ಗಮನೀಯವಾಗಿ ಸೆಳೆಯುವಂಥದ್ದು, ಜೊತೆಗೆ ಮುಖ್ಯವಾಗಿ ರಮಣೀಯ ಜಲಪಾತದಿಂದ ನಮ್ಮೆಲ್ಲರ ಕಣ್ಮನವನ್ನು ಸೆಳೆಯುವಂಥ ಒಂದು ವಿಶೇಷ ಸ್ಥಳವಾದ ಹುಲಿಗೆಮ್ಮನ ಕೊಳ್ಳದಲ್ಲಿದ್ದೇನೆ. ಹುಲಿಗೆಮ್ಮನ ಕೊಳ್ಳದಕ್ಕೆ ಹೋಗುವ ದಾರಿಯಲ್ಲಿರುವಂಥ ಒಂದು ದೇವಸ್ಥಾನದ ಬಳಿ ಇದೆ. ಇದರ ಹೆಸರು ಕೋಣಮ್ಮನ ದೇವಸ್ಥಾನ ಅಂತೇಳಿ. ಕೋಣಮ್ಮನ ದೇವಸ್ಥಾನ ಸ್ಥಳೀಯರಿಗೆ ಭಾಳ ವಿಶೇಷ. ಆದರೆ ನಾ ಇಲ್ಲಿ ನಿಮಗೆ ಹೇಳಲಿಕ್ಕೆ ಬಂದಿರುವಂಥದ್ದು ಕೋಣಮ್ಮನ ಗುಡಿಯ ಹಿಂಭಾಗದಲ್ಲಿರುವ ಬೇವಿನ ಮರದ ಬಗ್ಗೆ. ಏನಾದ ವಿಶೇಷ, ಬನ್ನಿ ಅಲ್ಲೇ ಹೋಗೋಣ, ಆ ವಿಶೇಷ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇದು ಕೋಣಮ್ಮ ದೇವಿಯ ಶಿಲ್ಪ. ಇದರ ಹಿಂಭಾಗದಲ್ಲಿರುವಂಥದ್ದೇ ದೇವಿಯ ಮರ. ಆ ಕಡೆ ಹೋಗೋಣ, ಚಪ್ಪಲ್ ಹಾಕೋಣ. ಇದು ಕೋಣಮ್ಮ ದೇವಿ ದೇವಸ್ಥಾನದ ಬಳಿ ಇರುವಂತಹ ಬೇವಿನ ಗಿಡ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಬೇವಿನ ಮೂಲ ಗುಣವೇ ಕಹಿ. ಆದರೆ ವಿಶೇಷ ಅಂದಂತೆ ಈ ಬೇವಿನ ಈ ಗಿಡದ ಎಲೆ ಮಾತ್ರ ಕಹಿ ಇಲ್ಲ. ನೀವು ಬೇಕಾದಾಗೆ ತಿಂದು ನೋಡ್ಬೋದು. ಇದರಲ್ಲಿ ಯಾವುದೇ ಕಹಿ ಅಂಶ ನಮಗೆ ಬಾಯಿಗೆ ಹತ್ತೋದಿಲ್ಲ. ಹತ್ತದ ಇಲ್ಲ, ಹತ್ತಲ್ಲ. ಓಕೆ, ಈ ಗಿಡದ ಯಾವುದೇ ಎಲೆಯನ್ನು ತಿಂದು ನಿಮ್ಮ ಬಾಯಿಗೆ ಒಗರಾಗಿ ರುಚಿ ಬರ್ತದೆ ಹೊರತು ಅದರ ಮೂಲ ಗುಣವಾದ ಕಹಿ ಬರೋದೇ ಇಲ್ಲ. ಇದಕ್ಕೆ ಈಗ ಯಾಕೆ ಅಂತಂದರೆ ಸ್ಥಳೀಯರು ತಮ್ಮದೇ ಆದ ಒಂದು ದೈವಿಕ ನಂಬಿಕೆಯ ಬಗ್ಗೆ ಹೇಳ್ತಾರೆ. ಇದು ಕೋಣಮ್ಮ ದೇವಿಯ ದೇವರ ಗಿಡ ಆದ್ದರಿಂದ, ದೇವಿಯ ಗಿಡ ಆದ್ದರಿಂದ ಇದು ತನ್ನ ಕಹಿಯನ್ನು ಬರ್ತಾಯಿಲ್ಲ. ಹೀಗಾಗಿ ಇದು ದೇವರ ಗಿಡ ಅಂಥೇಳಿ ಅವರು ಹೇಳ್ತಾರೆ. ಇದು ಬಹುಶಃ ಪ್ರಕೃತಿಯಲ್ಲಿ ಅನೇಕ ವಿಚಿತ್ರಗಳನ್ನು ನಾವು ನೋಡ್ತಾ ಇರ್ತೀವಿ. ಅಂಥ ಒಂದು ವಿಚಿತ್ರ ಈ ಹುಲಿಗೆಮ್ಮನ ಕೊಳ್ಳದಕ್ಕೆ ಹೋಗುವ ಹಾದಿಯಲ್ಲಿರುವ ಈ ಕೋಣಮ್ಮ ದೇವಿಯ ದೇವಸ್ಥಾನದಲ್ಲಿ ಈ ಬೇವಿನ ಗಿಡದ್ದು.
ಈ ಶಕ್ತಿಯಿಂದ ಇದು ತನ್ನ ಕಹಿ ಈ ಗಿಡಕ್ಕೆ, ಈ ಗಿಡದ ಎಲೆಗೆ ಇಲ್ಲ ಅಂತೇಳಿ ಇಲ್ಲಿನ ಆದರೆ ತನ್ನ ಕಹಿಯ ಸ್ವಭಾವವನ್ನು ಬಿಟ್ಟು ಈ ರೀತಿ ರುಚಿಯನ್ನು ಬದಲಿಸಿಕೊಂಡಿರುವ ಈ ಗಿಡಕ್ಕೆ ಏನಾದರೂ ವೈಜ್ಞಾನಿಕ ಹಿನ್ನೆಲೆ ಇದೆಯಾ ಅನ್ನುವಂಥದ್ದನ್ನು ಸಸ್ಯ ಶಾಸ್ತ್ರಜ್ಞರನ್ನು ಕೇಳಿ ತಿಳಿದುಕೊಳ್ಬೇಕಾಗಿದೆ.